ಪ್ರಣವ್ ಫೌಂಡೇಶನ್ ಮತ್ತು ಆರ್ವಿ ಟ್ರಸ್ಟ್ ವತಿಯಿಂದ ಪುಸ್ತಕ ಟೂ ತೌಸಂಡ್ ಟ್ವೆಂಟಿ ಫೋರ್ ಕಾರ್ಯಕ್ರಮದಡಿ ಆನೇಕಲ್ ತಾಲೂಕಿನ ತಿಮ್ಮರಾಮಸ್ವಾಮಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪುಸ್ತಕ ಕಿಟ್ ಅನ್ನು ವಿತರಿಸಲಾಯಿತು. ಸರ್ಕಾರಿ ಶಾಲಾ ಮಕ್ಕಳಿಗೆ ನೆರವಾಗಲು ಪ್ರಣವ ಫೌಂಡೇಶನ್ ವತಿಯಿಂದ ಪುಸ್ತಕ ಕಿಟ್ ವಿತರಿಸುವ ಯೋಜನೆ ಕಳೆದ ವರ್ಷ ಆರಂಭವಾಗಿತ್ತು. ಕಳೆದ ಸಾಲಿನಲ್ಲಿ ಎರಡು ಸಾವಿರದ ಐದುನೂರು ಕಿಟ್ಗಳನ್ನು ವಿತರಿಸಲಾಗಿತ್ತು. ಈ ವರ್ಷ ಸುಮಾರು ಐದು ಸಾವಿರ ಕಿಟ್ ವಿತರಿಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಬಿಇಒ ವೆಂಕಟೇಶ್, ಮುಖ್ಯೋಪಾಧ್ಯಾಯರಾದ ವಿಜಯಲಕ್ಷ್ಮಿ ಮತ್ತು ಸುಧಾ, ಫೌಂಡೇಶನ್ ಟ್ರಸ್ಟಿಗಳಾದ ವಿಷ್ಣುಕಟ್ಟೆ ಹಾಗೂ ರಕ್ಷಿತ್ ಕಿಂಗ್ ಕ್ರಿಯೇಷನ್ ಮಾಲೀಕ ಎಲ್ ಆನಂದ್ ಉಪಸ್ಥಿತರಿದ್ದರು. Vedamurthy, N K S T four news bureau, Bengaluru.
ನಮಸ್ಕಾರ. ಆ, ಪ್ರಣವ್ ಫೌಂಡೇಶನ್ ಅನ್ನೋದು ಶುರುವಾಗಿದ್ದು ಕೋವಿಡ್ ಟೈಮಲ್ಲಿ. ಕೋವಿಡ್ ಟೈಮಲ್ಲಿ ಜನಗಳಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಹೇಳಿ ಶುರು ಮಾಡಿದ್ದ ಒಂದು ಕೆಲಸ ಇದು. ಆ, ಒಂದು ಹತ್ತು ಜನ ಯುವಕರು ಸೇರಿ ನಾವು ದೇಶಕ್ಕೆ ಏನಾದರೂ ಮಾಡಬೇಕು ಅಂತ ಶುರು ಮಾಡಿದ್ವಿ. ಅದರಿಂದ ಹೋಗ್ತಾ ಹೋಗ್ತಾ ನಮಗೆ ಸ್ಕೂಲ್ಗಳಲ್ಲಿ ಬುಕ್ಸ್ ಸಿಗ್ತಾ ಇಲ್ಲ, ಜಾಮಿಟ್ರಿ ಬಾಕ್ಸ್ ಸಿಗ್ತಾ ಇಲ್ಲ ಅನ್ನೋದು ತುಂಬ ತಿಳಿದು ಬಂತು. ಅದು ತಿಳಿದ ಮೇಲೆ ಜಾಮಿಟ್ರಿ ಬಾಕ್ಸ್ ಆಗಲಿ ಬುಕ್ಸ್ ಆಗಲಿ ನಾವು ಯಾವ ಥರ ಅವರಿಗೆ ಸಹಾಯ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ತುಂಬ ಸ್ಕೂಲ್ಸಲ್ಲಿ ನಾವು ಮಾತಾಡಿದಾಗ ಅವ್ರು ಹೇಳಿದ್ರು ಈ ಥರ ಈ ಥರ ಕೊಟ್ಟರೆ ಯೂಸ್ ಆಗುತ್ತೆ ಅಂತ. ಅದನ್ನು ಇಟ್ಕೊಂಡು ನಾವು ಒಂದು ಆಲ್ಮೋಸ್ಟ್ ಲೈಕ್ ಹೋದ ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಹೋದ ವರ್ಷ ಆಲ್ಮೋಸ್ಟ್ ಎರಡೂವರೆ ಸಾವಿರ ಮಕ್ಕಳು ಕೊಟ್ಟಿದ್ವಿ ನಾವು. ಈ ವರ್ಷ ಐದು ಸಾವಿರ ಅದಕ್ಕಿಂತ ಹೆಚ್ಚು ಮಕ್ಕಳಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿ ಕೊಟ್ಟಿದ್ದೀವಿ. ಆಲ್ರೆಡಿ ನಾಲ್ಕು ಪುಸ್ತಕ ಮತ್ತು ಜಾಮೆಟ್ರಿ ಬಾಕ್ಸ್ ಎಲ್ಲ ಕೊಟ್ಟಿದ್ದೀವಿ. ಇದರಿಂದ ಲೈಕ್ ನಾವೇನು ಮಾಡ್ತೀವಿ ಅಂತಂದ್ರೆ ನಮಗೆ ತುಂಬ ರಿಕ್ವೆಸ್ಟ್ ಬರುತ್ತೆ. ಆ ರಿಕ್ವೆಸ್ಟ್ ಲೈಕ್ ಮೇಲಲ್ಲಿ ಬರ್ಬೋದು ಅಥವಾ ನಮಗೆ ಕಾಲ್ ಮಾಡ್ಬೋದು. ಈ ಥರ ಎಲ್ಲ ಬಂದಾಗ ನಮ್ಮ ಕಡೆಯಿಂದ ನಾವು ಫಸ್ಟ್ ವೆರಿಫೈ ಮಾಡ್ತೀವಿ, ಅವ್ರು ನಿಜವಾಗ್ಲೂ ಇದು ತಲುಪಿದ್ರೆ ಅವ್ರಿಗೆ ಯೂಸ್ ಆಗುತ್ತಾ ಇಲ್ವಾ, ಇದೆಲ್ಲ ವೆರಿಫೈ ಮಾಡಿ ಆಮೇಲೆ ನಾವು ಆ ಸ್ಕೂಲ್ಗೆ ಹೋಗಿ ಅದನ್ನು ತಲುಪಿಸ್ತಾ ಇದ್ದೀವಿ. ಆ್ಯಂಡ್ ಎಲ್ಲಿ ಯಾವ ಮಕ್ಕಳಿಗೆ ಸಿಗ್ತಾ ಇಲ್ಲ ಅದನ್ನು ಚೆಕ್ ಮಾಡಿ ಆಮೇಲೆ ಕೊಡ್ತಾ ಇದ್ದೀವಿ. ಕೆಲವು ಕಡೆ ಏನಾಗುತ್ತೆ, ಲೈಕ್ ಒಂದೇ ಸ್ಕೂಲ್ಗೆ ತುಂಬ ಹೋಗ್ತಾ ಇರ್ತಾರೆ, ಎಲ್ಲರೂ ಒಂದೇ ಕಡೆ ಹೋಗಿ ಕೊಡ್ತಾ ಇರ್ತಾರೆ. ಬಟ್ ನಾವು ಆ ಥರ ಇಲ್ಲ, ನಾವು ಅದನ್ನು ವೆರಿಫೈ ಮಾಡ್ತೀವಿ, ಒಂದೇ ಕಡೆ ಹೋಗ್ತಾ ಇದೆಯಾ ಅಥವಾ ಎಲ್ಲಿ ಸಿಗ್ತಾ ಇಲ್ಲ. ಇನ್ ಡೆಪ್ತ್ ಆಗಿ ಹಳ್ಳಿಗಳಲ್ಲಿ ಸಣ್ಣ ಸಣ್ಣ ವಿಲೇಜಲ್ಲಿ ಕೂಡ ನಾವು ಚೆಕ್ ಮಾಡಿ ಅಲ್ಲಿ ಕೊಡ್ತಾ ಇದ್ದೀವಿ. ಈಗ ರೀಸೆಂಟಾಗಿ ಆಗಿದ್ದು ಹೇಳ್ಬೇಕು ಅಂದ್ರೆ ಬಾಗೋಜಿಕೊಪ್ಪ ಅಂತ ಒಂದು ಬೆಳಗಾವಿ ಊರಲ್ಲಿ ಅಲ್ಲಿ ಯಾವುದೇ ಥರ ಅವರಿಗೆ ಪುಸ್ತಕನೇ ದೊರಕ್ತಾ ಸಿಗ್ತಾ ಇರಲಿಲ್ಲ. ಅಲ್ಲಿ ಹೋಗಿ ನಾವು ವೆರಿಫೈ ಮಾಡಿ ಅಲ್ಲಿ ಹೋಗಿ ಕೊಟ್ಟಿದ್ದೀವಿ. ಅಲ್ಲಿ ಆಲ್ಮೋಸ್ಟ್ ಒಂದು ಸಾವಿರ ಮಕ್ಕಳಿಗೆ ಕೊಟ್ಟಿದ್ದೀವಿ. ಇದೇ ಥರ ಯಾರಿಗೇ ರಿಕ್ವೈರ್ಮೆಂಟ್ ಇದ್ರೂ ನಮ್ಮ ಪ್ರಣವ್ ಫೌಂಡೇಶನ್ ಅನ್ನೋದು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅಲ್ಲಿ ನಮಗೆ ಮೇಲ್ ಬಂದರೆ ಆ ಮೇಲ್ ರಿಕ್ವೆಸ್ಟ್ ಇಟ್ಕೊಂಡು ಅವರ ಲೆಟ್ರೇಟಲ್ಲಿ ಬಂತು ಅಂದರೆ ನಾವು ಅದರ ಪ್ರಕಾರ ಕೊಡ್ತೀವಿ. ಸಿ ನಮ್ಮ ಮೇನ್ ಅನಿಸಿಕೆ ಬಂದ್ಬಿಟ್ಟು ಈ ಪುಸ್ತಕ ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ ಇದನ್ನ ಪ್ರತಿ ವರ್ಷ ತುಂಬಾ ಮಕ್ಕಳಿಗೆ ಕೊಡಬೇಕು ಅನ್ನೋದೇ ನಮ್ಮ ಇಂಟೆನ್ಷನ್ ಇರೋದು.
ನಾನು ಸುಧಾ ಮೇಡಮ್ ಅಂತ ಶ್ರೀ ತಿಮ್ಮರಾಯಸ್ವಾಮಿ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡ್ತೀನಿ. ನಮ್ಮ ಶಾಲೆಗೆ ಬರುವಂಥ ಮಕ್ಕಳು ಸಾಧಾರಣವಾಗಿ ಬಡತನ ರೇಖೆಗಿಂತ ಕೆಳಗಡೆ ಇರುವಂಥ ಮಕ್ಕಳು. ಅವ್ರಿಗೆ ಒಂದೊಂದು ಪುಸ್ತಕ ತಗೊಳಕ್ಕೂ ತುಂಬಾ ಕಡಿಮೆ ಕಷ್ಟ ಆಗ್ತಾ ಇರುತ್ತೆ. ಆದ್ರೂ ಕೆಲವೊಂದೆಲ್ಲ ಬೇರೆ ಬೇರೆ ಕಡೆ ಅಫೋರ್ಡ್ ಮಾಡಿಸ್ತಾ ಇದ್ವಿ. ಆದ್ರೆ ಪ್ರಣವ್ ಫೌಂಡೇಶನ್ ಇಂದ ಇವತ್ತು ನಮ್ಗೆ ಪುಸ್ತಕಗಳು ಜೊತೆಗೆ ಒಂದು ಜಾಮಿಟ್ರಿ ಬಾಕ್ಸ್ ಕೊಡ್ತಾ ಇದ್ದಾರೆ. ಗಣಿತ ಮಾಡಕ್ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನಾವು ಒಂದೊಂದ್ಸಲ ಒಂದು ಎರಡೋ ಮೂರು ಮಕ್ ಜಾಮಿಟ್ರಿ ಬಾಕ್ಸ್ ಇಟ್ಕೊಂತಾ ಇದ್ವಿ. ಇಟ್ಕೊಂಡು ಅದನ್ನ ಮ್ಯಾಥ್ಸ್ ಮಾಡುವಾಗ ಅವ್ರು ಕೊಡೋದು ಮತ್ತೆ ವಾಪಸ್ ತಗೊಳ್ಳೋದು, ಹೀಗೆ ಮಾಡ್ತಾ ಇದ್ವಿ. ಆದ್ರೆ ಇವತ್ತು ಪ್ರಣವ್ ಫೌಂಡೇಶನ್ ಇಂದ ಅವ್ರಿಗೆ ಪ್ರತಿಯೊಂದು ಮಗುಗೂ ಒಂದೊಂದು ಜಾಮಿಟ್ರಿ ಬಾಕ್ಸ್ ಫುಲ್ಲು Text book, note books, pen, pencil ಎಲ್ಲ ಒಂದು ಕಿಟ್ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗಿದೆ ಅವ್ರಿಗೆ. ನಮ್ಮ ಕಡೆಯಿಂದ ತುಂಬಾ ಧನ್ಯವಾದಗಳು ಸರ್. ತುಂಬಾನೇ ಮುಖ್ಯ ಸರ್. ಅದರಲ್ಲೂ ಜಾಮಿಟ್ರಿ ಬಾಕ್ಸ್ ಅನ್ನೋದು ಈಗ ಮಕ್ಕಳಿಗೆ ಗಣಿತ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ನಿಮ್ಗೆ ಗೊತ್ತಿದೆ. ಅವ್ರಿಗೆ ಒಂದು ಸ್ಕೇಲ್ ಇಟ್ಕೋಬೇಕಂದ್ರೆ ಒಂದು ಒಂದು ಸ್ಕೇಲು ತಗೊಳಕ್ ಆಗಲ್ಲ ಮಕ್ಳ ಕೈಲಿ. ಒಂದು ಕೈವಾರ ತಗೋಬೇಕು, ಒಂದು ಕಾಂಪಾಸ್ ತಗೋಬೇಕು, ಅದು ತಗೊಳಕ್ ಕಷ್ಟ ಆಗುತ್ತೆ. ಇದರಿಂದ ಅವ್ರು ಗಣಿತದಿಂದ ಮುಂದೆ ಹೋದ್ರೆ ಅವ್ರ ಜೀವನ ತುಂಬಾ ಚೆನ್ನಾಗಿ ರೂಪಿಸ್ಕೋಬಹುದು. ಮುಂದೆ ಬೇರೆ ಎಜುಕೇಶನ್ ತಗೊಳಕ್ಕಾಗಿರ್ಬೋದು, ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಆದ್ರೆ ಈ ಒಂದು ಹೈಸ್ಕೂಲು ಮತ್ತೆ ಪ್ರೈಮರಿ ಅನ್ನೋದು ಒಂದು ಹಂತ ಮಕ್ಕಳ ಒಂದು ಭವಿಷ್ಯಕ್ಕೆ. ಈ ಹಂತದಲ್ಲಿ ಎಲ್ಲಾ ಸಲಕರಣೆಗಳು ಅವ್ರಿಗೆ ಮುಖ್ಯ. ಆದ್ರೆ ಕೆಲವೊಂದು ಕೊರತೆಯಿಂದ ಆ ಮಕ್ಕಳ ಭವಿಷ್ಯ ಕೆಲವೊಂದ್ಸಲ ಕುಂಠಿತ ಆಗ್ಬಿಡುತ್ತೇನೋ ಅಂತ ಈ ತರ ಫೌಂಡೇಶನ್ ಇಂದ ಮಕ್ಕಳ ಒಂದು ಬೆಳವಣಿಗೆಗೆ ತುಂಬಾ ಅನುಕೂಲ ಆಗುತ್ತೆ ಸರ್.